ಯುಗಗಳೇ ಕಾದಿದ್ದ ಒಂದು ದಿವ್ಯ ಕ್ಷಣ. ಅಯೋಧ್ಯೆಯ ಆಕಾಶವೇ ಇಂದು ಬೆಳಗುತ್ತಿದೆ. ಯಾಗದ ಜ್ವಾಲೆಗಳಲ್ಲಿ ಹುಟ್ಟಿದ ಆಶೀರ್ವಾದ, ಮಹರ್ಷಿಗಳ ಮಂತ್ರಗಳಲ್ಲಿ ಮೂಡಿದ ಅದ್ಭುತ. ಮತ್ತು ಅವನು ಬಂದನು, ನೀಲ ಚಂದನದ ಕಾಂತಿಯೊಂದಿಗೆ, ದೇವತ್ವದ ಮೃದು ನಗುವಿನೊಂದಿಗೆ, ಅಯೋಧ್ಯೆಯ ಮೊದಲ ರತ್ನ ಶ್ರೀರಾಮ. ಅವನೊಂದಿಗೆ ಧರ್ಮದ ಸಂಕಲ್ಪದಿಂದ ಜನಿಸಿದ ಭರತ, ನಿಸ್ವಾರ್ಥ ಪ್ರೀತಿಯಿಂದ ರಾಮನ ನೆರಳಿನಂತಿರುವ ಲಕ್ಷ್ಮಣ, ಮೌನ ಶಕ್ತಿಯ ಭರವಸೆಯಾದ ಶತ್ರುಘ್ನ. ಇವರೆಂದರೆ ಅಯೋಧ್ಯೆಗೆ ಬಂದ ನಾಲ್ಕು ದಿವ್ಯ ರತ್ನಗಳು. ಪ್ರತಿ ಹೃದಯದಲ್ಲಿ ಬೆಳಕನ್ನ ತುಂಬುವ ಪ್ರಕಾಶ, ಪ್ರತಿ ಹೆಜ್ಜೆಯಲ್ಲಿ ಧರ್ಮವನ್ನ ಜೀವಿಸುವ ಶಕ್ತಿ. ಇದು ಜನನ ಮಾತ್ರವಲ್ಲ, ಒಂದು ಮಹಾಕಾವ್ಯದ ಆರಂಭ, ಒಂದು ಯುಗದ ಉದಯ. ಇದು ರಾಮಾಯಣದ ದಿವ್ಯ ಬಾಲ್ಯದ ಕತೆ.